ದೋತ್ರಕ್ಕೆ ಬಂದ ಸೀರಿ ಕುಡಿರಬಾರದ ಸೀರಿಗೆ ಬಂದ ದೋತ್ರ ಕುಡಿರಬಾರದ ಕೂಡ್ಲಾರ್ದ ಮಕ್ಕಳಾಗಿರ್ಬೇಕು ಅಂದ್ರ ಹಾಡ್ಕಿ ಅದ್ಯಾಕ ಅದಿತ್ತು ನಾವು ಜರ ತೊಂಡ್ಯಾಗ ಈ ಕಡೆ ಬಂದ್ರ ಕೆಲಸ ಕೊಡಕ್ಕೆಲ್ಲ ಈಗಿ ನಮ್ಮ ಇದ್ದೇ ಸಿರಿ ಕೇಳಿದ್ರೆ ನಾ ಇದ್ದೇ ಸಿರಿ ಏನು ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತೊಮ್ಮೆ ಯಾರು ಬಾಳಗೇರಿ ಚೆಂದ ಮೂರು ಚಂದಿಲಿ ಏನ್ ಒಂದ್ ನೂರು ಇತ್ತು ಹತ್ೊಂಡ್ರದ ಮೂರು ಮಂದಿ ನಿಲ್ಲ ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಎಲ್ಲಿ ಐತಿವ ಈಗ ಬೆಳತನ ಹಾಡಿಕೆ ಮಾಡಿದೀವ ಅಂದ್ರೆ ಹೊತ್ತ ಹೊಣಸಿ ಪಗಾರ ಕೊಡ ಕೇಳಲಾಕ ನಾವು ಮಾಲಕರಾದೀವ್ ಯಾಕಂದ್ರೆ ದುಡಿಕೆ ಆಗ್ಯದ ದುಡಿಕೆ ಮಾಡಿದೀವ ಅಂದ್ರ ಪಗಾರ ಸಿಕ್ಕ ಸಿಗತೈತಿ ಮತ್ತೆ ಇಲ್ಲಿ ಹಾಡಿಕೆ ಮಾಡಿ ಹಿರೇಮಸಳಿ ಗ್ರಾಮದೊಳಗೆ ಹೋಗಿ ರೊಕ್ಕ ಕೇಳ್ರ ಕುಡತಾರನ್ರಿ ಅಲ್ಲಿ ರೊಕ್ಕ ಕೊಡಾಕ ಬರಂಗಿಲ್ಲ ಯಾಕಂದ್ರೆ ಅಲ್ಲಿ ದುಡಿಕೆ ಆಗಿಲ್ಲ ನಾವ ದುಡದ ಬಳಕೆ ನಾವ ಉಣ್ತಿದೀವ ಅಂದ್ರೇವ್ರಿ ಅಲ್ಲೇ ಮತ್ ದೇವರು ಕುಡ್ತಿದ್ದಂದ್ರ ಮತ್ತ್ ತಲೆ ಮದ್ರಿ ಊರಾಗ ಅಪ್ಪ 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 ಅನ್ಕೋತ ಕುಂಡ್ರಬೇಕಲ್ರಿ ಹಂಗ ಬರಂಗಿಲ್ಲ ತಮ್ಮ ಯಥಾ ಭಕ್ತಿ ತಥಾ ದೇವ ಹೆಂಗ ದುಡಿಕಿ ಹಂಗ ಪಗಾರ ನಾವು ದುಡದಾಗ ನಮ್ಮ ಒಲಿ ಹೊತ್ತಿದ್ದು ಮನೆಯಾಗಿನೂ ಅಂದ್ರ ದುಡಿಕಿ ಮಾಡಬೇಕಾದ್ರೆ ಶರೀರ ಸಾಥ್ ಕೊಡಬೇಕು ತಂಗಿ ಮೊದಲು ಎಲ್ಲಾ ಬೇಕಿದ್ರೊಳಗೆ ಯಾವ ಹೆಂಗ ಎಲ್ಲಾ ನನ್ನಿಂದ ಆಗೈತಿ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಿ ಯಾರಿಗೇನು ಕೊಡ್ತಾನ್ರಿ ಪರಮಾತ್ಮ ಇವಾಗ ಇಲ್ಲ ಪರಮಾತ್ಮ ಕೊಡ್ತಾನ ಅಂತ ಹೇಳಿದ್ರಿ ಅವ್ನ ತ್ಯಾಕ ಐತ್ಯನ ಕೊಡ್ಲಾಕ ಏನ ಒಮ್ಮೆ ಸಾಮಾನುಕೊಳ್ಳಂ ಸಾಮಾನು ಸಾಹಿತಿಗಳು ಮತ್ತೆ ಒಮ್ಮೆ ಹಂಗ್ಯಾಕೋ ತಮ್ಮ ಅದಕ್ಕೆ ಬಂದ ದೊಡ್ಡ ಗಡಿಯದಾರ ಹೌದಪ್ಪ ಎಲ್ಲರಿಗೂ ಮಾತಾಡೋದು ಬೇರೆ ಇವ್ರಿಗೆ ಮಾತಾಡೋದು ಬೇರೆಪ್ಪ ಹಂಗೆ ದೊಡ್ಡ ತಳಿ ಗಡಿ ಅಂದ್ರೆ ನಮ್ಮ ಸಂಘಟ ಗಂಟ ಹಾಕ್ಯಾರ ಅವ್ರು ಯಾವ ಲೆಕ್ಕಲೆ ಬರ್ತಾರ ನಮ್ ಆ ಲೆಕ್ಕಲಿ ಹೋಗ್ಬೇಕಾಗ್ತದ ನಮಗ ಕವಿ ಮತ್ತು ನಮ್ಮ ಗುರು ನಮಗ ತಾಯಿ ಅಟ ಆಶೀರ್ವಾದ ನಾವು ಕೊಟ್ಟ ಅವರು ಜ್ಞಾನ ಉಳವ ತಿಳದವ್ರದಾರ ಬಳದವ್ರದಾರ ಎಲ್ಲಾ ತರ ಎಲ್ಲಾ ಗಡಿಗಳ ಸಂಘಟ ಅಡಕೆ ಮಾಡಿದವ್ರದ ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ ದಿನ ಆಗಿಲ್ರಿ ಅವ್ರಿಗೆ ಆಯುಷ್ಯ ಆದಟ್ಟು ನಮಗಿನ್ನೋ ದಿನ ಆಗಿಲ್ಲ ಅಟ ದೊಡ್ಡ ಮೇಳ ಬಂದದ ನಮ್ ಸಂಗಾಟ ಯಾವ ಮೇಳ ದೊಡ್ಡ ಮೇಳ ದೊಡ್ಡ ಮೇಳ ಅಂತೇನು

ಪರಮಾತ್ಮನ ಮೈ ಮೇಲೆ ಹಕ್ಕೋಲಾಕಂದ್ರ ಜಾಗ ಇಲ್ಲ ಮೈ ಮೇಲೆ ಗುಂಜಿ ಬಂಗಾರ ಇಲ್ಲ ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡ ಸುಡುಗಾಡದೊಳಗ ಬೂದಿ ಕೊಂಡ್ರು ಪರಮಾತ್ಮ ಬಾಗಪ್ಪ ನನಗ ನಿನಗ ಏನು ಕುಡತ ನೀವ ಕುಡ್ತಿದ್ದ ನೀವು ಇಲ್ಲಿ ಹಾಡ್ಲಾಕ ಬರ್ತಿದ್ದಿನ್ಕೊಂಡು ಕುಡತನತ್ ಮನೆಯಾಗ ಕಿಡಕಿ ಅಂದಿ ಒಗೀತಿದಾವ್ ನಿಮಗ ಹಂಗಿಲ್ಲ ದುಡ್ಕಿ ಮಾಡಬೇಕುಕಿ ಮಾಡಬೇಕು ಆಮೇಲೆ ಕೈ ಪಗಾರ್ ಹಿಡಿಯಬೇಕು ಹೌದೌದು ದುಡಿಕರ ಎಲ್ಲ ಹೌದ್ರ ಹಂಗೈಯ್ಯನ ದೇವರ ನನಗೆ ಈ ದೇವ್ರ ಬೇಕಾಗಿಲ್ರಿ ಕಡಿದೇವ್ರ ಕ್ರತ ದ್ವಾಪಾರ ಕಲಿಯುಗ ಈ ಬೇಕಾಗಿಲ್ಲ ಕಡೆ ಕ್ರತ ದ್ವಾಪಾರ ಕಲಿಯುಗ ನೀರ ನೀರಾ ಕಾರ ನೀರ ಹಚ್ಚಿ ಕಡೆ ಎಲ್ಲಿ ನಾವ್ ಪರಮಾತ್ಮ ಖಾರದಾನೋ ಬೆಳ್ಳ ಕೆಂಪುಗದಾನೋ ಹಸಿರದಾನೋ ಯಾವಾಗ ಕಂಡಾನೆ ಏನು ಉಣಸ್ಯಾನೆ ಏನು ತಿನ್ಶ್ಯಾನ ಯಾವ ಹೋಗಿ ಊರಾಗ ಹೊತ್ತು ಹಂಡೋಗುಡ್ದೆ ಇಲ್ಲಿಯದ ಅನ್ನ ನನ್ನ ಪರಮಾತ್ಮ ಕೈಯ ಹಿಡದ ತೋರಿಸ್ರಿ ಬಾಗಪ್ಪ ಅಜ್ಜ ನಿಮ್ಮ ಪುಣ್ಯದಿಂದ್ರೆ ಸಂಗೋಗಿ ಊರಾಗ ದೇವ್ರ ಕಾಣಲಿ ನಾವು ನೋಡ್ತಿವಿ ನಾವು ರಗಡ ಮಾಡಿದ್ವಿ ತೋರಿಸಿಲ್ಲ ನಮಗ ನಿಮ್ಮ ಪುಣ್ಯದಿಂದ ಯಾಕೋ ಪರಮಾತ್ಮ ಎಲ್ಲ ಅವನ ಕಣ್ಣು ತುಂಬಾ ನೋಡಿಕೋಗ್ತಿವಿ ಹಿಡದ ತೋರ್ಸಬೇಕ ಕೈಯಾಗೆಲ್ಲ ಇಲ್ಲೇ ಅದಾನ ಹೇಳಿ ಈ ಗುಡಿಯಾ ಕೂತಿರೋ ದೇವ್ರ ಹೇಳ್ಬೇಡ್ರಿ ಇವ್ರನ್ನ ಈ ದೇವ್ರಿ ಒಬ್ಬ ಪೂಜಾರಿ ಎದ್ ಮುಂಜಾನೆ ಹೋಗಿ ಒಂದ ಕೊಡ ನೀರು ಸುರಿವಿ ಮೂರು ಬಟ್ಟು ವಿಭೂತಿ ಹೆಚ್ಚು ನಾಲ್ಕು ಉದಕಡಿ ಬೆಳಿಗ್ಗೆ ಸುದ್ದ್ ಮಾಡುತ ಜಳಕ ಮಾಡಲ್ದ ಕೂತಿರ್ತಾವ ಇವು ಗುಡಿಯಾಗಿನ ದೇವ್ರ ಯಾವ ಪೂಜೆ ಹೋಗಿ ಬಂದ ನೀರು ಸುರುತಕ ಗಪ್ಪ ಗಪ್ಪ ಇರ್ತಾವ್ ಆಮೇಲೆ ಊದ್ ಹಾಕಿದ ಬಳಕತ್ತು ನೋಡ್ರಿ ಹಿಂದಾಗ ಸಣ್ಣ ಯಾರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು ಯಾರೇ ಅರಿಬಿ ಹಾಕೊಂಡು ಹಾಕಿದ ಬಳಕ ಅರಿವಿ ಹಾಕೊಳ್ಳೋದು ಈ ದೇವ್ರ ನನಗ ಬೇಕಾಗಿಲ್ಲ ಆ ಪರಮಾತ್ಮ ಅದ್ರಲ್ಲಿ ಅವಲ್ಲಿದ ಆದ ಬೇಕಾಗ್ಯದ ದೇವರನ್ನು ಸ್ವಾರಸ್ಯ ಮಾರ್ಗದ பியார <coughs> <coughs> ನಮ್ಮ ನಿಮ್ಮ ಶ್ವಾಸ ನಮಗ ಎಲ್ಲ ವಿಶ್ವಾಸ ನಮಗೇನಾ ಈ ಗಂಡ ಹಾಡೋ ವಿಶ್ವಾಸ ನಮಗೆನಾ ನಮ್ಮ ನಿಮ್ಮ ಶ್ವಾಸ ನಮಗ ಎಲ್ಲ ದೇವರ ವಿಶ್ವಾಸ ನಮಗೆ ನಾ ಈ ಗಂಡ ಹಾಡೋ ವಿಶ್ವಾಸ ಗೆ ನಿಯಾಗ

ಸದಾ ಗಣಪನ ಗಣಪತಿ ಸೂತ್ರ ಮಾಡ್ಯಾರಿ ಅದ ಇರುವತ್ತ ಕನಕ ಆಗ್ರ ವಿಗ್ರ ಪೂಜೆ ಮಾಡ್ರಿ ಮೂವತ್ತ್ ಮೂರು ಕೋಟಿ ದೇವ್ರ ಇರ್ಬಾರಕ ಹೇಳಿರ್ಲೇ ಮೂರು ಕೋಟಿ ಗಣಪತಿಗಳದರು ಅಂತಾನೋ ಹೇಳಕುತ್ತೆ ಬಂದ್ರಿ ಏ ಹೇಳಿರಿ ಬಾಳ ಏನ ಕೇಳಂಗಿಲ್ಲ ಕೇಳುದ್ರಿ ಗಣಪತಿ ಸ್ತೋತ್ರ ನೀವು ಮಾಡಿರಿಪ್ಪ ಅಂದ್ರೆ ಆದಿ ಗಣಪತಿ ಇದ್ರೆ ಮಾಡಿ ಅನಾದ ಇದ್ರೆ ಮಾಡಿ ಹೌದು ಹೌದಲ್ಲ ಈ ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ ಹಾ ಇಷ್ಟ ಹೇಳೋದು ಮಹಾಪದಾ ಹೌದು ಹೆಚ್ಚಿನ ಏನ ವಿಷಯ ಬೇಕಾಗಿಲ್ಲ ಗಣಪತಿ ಆದಿದ್ರೆ ಮಾಡ್ರಿ ಅನಾದಿದ್ರೆ ಮಾಡ್ರಿ ತಾತ್ಕಾಲಿಕ ಮಾಡ್ರಿ ಸದ್ಯದ್ರೆ ಮಾಡ್ರಿ ಏನ ತಾಯಿ ಮಗನೋ ಏನ ತಂದೆ ಮಗನೋ ಎಷ್ಟು ಇಷ್ಟ ಹೆಚ್ಚಿಂದ ಏನು ಬೇಕಾಗಿಲ್ಲ ತಂದೆ ಮಗ ಅದ್ರಿ ಸಭಾ ಪಂಡಿತಲ್ಲಿ ವಿಜ್ಞಾಪನೆ ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಯ್ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ ಈ ಕಲಾವಿದರಿಗೆ ಬೆಳಸುವಂತ ಸಂಘ ಗ್ರಾಮ ಇದು ಕಲಾವಿದ್ರಿ ಊರಿದು ಒಂದು ಲಾಗ ಒಂದು ವಾಲ್ಗ ಅಂದ್ರೆ ಎತ್ತದ ಕೈ ಅಂತ ಇದ್ದಂತ ಊರಿದು ಇಂತ ಊರ ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾ ಮತ್ತೆ ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ ಆ ಜಾತ್ರೆಗೆ ನಮ್ಮ ನಾ ಇದ್ದೇಶ ಹೇಳಿದಳು ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತ ಬಾಳೆಗೇರಿ ಚಂದ ತಂದೆವು ಮೂರು ಚಂದಲೇನ ಮುಂದೆ ನೂರು ಮಂದಿ ಇತ್ತು ಹತ್ತು 10ೊಂಡ್ರದ ಮೂರು ಮಂದಿ ಇಲ್ಲ ಇಲ್ಲಿ ಈ ಸಂಗ ಹೋಗಿ ಊರ ಹಂತ ಊರ ಕಲವಿದ್ರ ಊರ ಅದು ಆ ಈ ಊರಿಗೆ ಭಗವಂತ ಎಲ್ಲಲಿಂಗ ಆ ಆದಿ ಆ ಸಿರಿ ಸಂಪತ್ ಕುಳ್ಳೆತ್ತ ಹಾರೈಸಿ ಐಸಿ ಆ ಮಸಿಬನಳ ಇದ್ದೆ ಸಿರಿಗಿ ವಂದನರುಗಿ ಡೊಳ್ಳಿನ ಕಲವಿದ್ರ ನಾವು ಹೇಳಿ ಆ ಜಗತ್ತಿನ ಗೆ ಸುರ ಸಂಘಕ್ಕೆ ಅಂತ ಹೇಳಿ ಸಂಘಕ್ಕ ಈ ದೇಶ ಸಂಘದಿಂದ ಕೊಟ್ಟಿರ್ತೀವಿ ಸ್ವೀಕಾರ ಮಾಡಬೇಕು ರೀತಿಯಾಗಿ ಡೋಳಿನ ಪದ ಕಲಾವಿದರಾದಂತವರು ಹಿರೇರೋಗಿ ಗ್ರಾಮದವರು ಯಾವ ಜೆಟ್ಟಿಂಗೇಶ್ವರ ಗಾಯನ ಸಂಘದವರು ಕಲೆ ಬಲ್ಲವರು ಕಲೆದ ನಿಲೆ ಬಲ್ಲವರು ಈಗ ಪದ ಕಲೆ ಕೊಲೆ ಆಗಬಾರದು ನಿಲೆ ಹೊಂದಲಿ ಜಗತ್ತಿನೊಳಗ ಬೆಳಗಲೆ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕೊಟ್ಟಾರ ನನ್ನ ತಾಯಿ ಅಕ್ಕವ ದೇವಿ ಆಗಲಿ ಮಾಯವ ದೇವಿ ಆಗಲಿ ಅವರ ಮನೆಯೊಳಗೆ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡಲೆ ತಿಳ್ಕೊಂಡು ಈಗ ಜನ ಜನ ಸಣ್ಣವರಿದ್ರು ಕೂಡ ಈ ದೊಡ್ಡ ಸಭಾ ಕುಡಿಯೋದಲ್ಲ ಆರು ಮಂದಿನ ಎಬ್ಬಸಬಾರ್ದು ಹಂಗ ಹಾಡಿಕೆ ಈ ಸಂಗೋ ಗ್ರಾಮದಾಗ ಈ ಬಾಳ ಕಲಾವಿದ್ರೆ ಎಲ್ಲ ನಾನು ಎಸ್ ಸಲ ಬಂದ್ನೂರು ಕುಲ್ಕಾಣಿ ಅವರು ಬಿದ್ದಿರಿ ಸೋಮ ಇಂಗ್ಲೇಶ್ ಅವರುಸಾಲಿ ಸೊನ್ಯಾಳಗೌಡ ಲಮಂಡ್ ತೊಕರ ಕೂಡ ಸೇವಾ ಮಾಡಿದೀವಿ ಇಲ್ಲಿ ನಾವು ಮಂದಿನ ಎಬ್ಸಿಲ್ ಹಂಗಿ ಎಬ್ಬಸಬಾರದು ಆ ಬಾಗಪ್ಪಣ್ಣಗ ನಾ ಹೇಳ್ತೀನಿ ಬಾಗಪ್ಪಣ್ಣ ಇವತ್ತ ಮರಾಜಿ ಹೊಟ್ಟೆ ಕಾಯ್ದಿಲ್ಲ ಹಂಗೆ ಆಡ್ಕೆ ಮಾಡು ಆತನ ಕಾಯೋಂಗಿಲ್ಲ ಆಜಾತನ ಕಾಯಂಗಿಲ್ಲ ಹಾಂ ಇದು ಆಗಬೇಕು ಭಾಗಪಡ್ನೋರಿಗೆ ನಮ್ಮ ಸಂಘದಿಂದ ಒಂದು ನೂರು ಒಂದು ರೂಪಾಯಿ ಕೊಡ್ತೇವೆ ಸ್ವೀಕಾರ ಮಾಡಬೇಕು ಅದೇ ರೀತಿ ನಿಂಗಪ್ಪ ಜೋತ್ಗೊಂಡ ಸಾಕಿನ ಹಿರಿಯರು ಗಿದ್ದೇಶ ಹಿರಿಯರಿಗೆ ಐವತ್ತು ನೂರು ರೂಪಾಯಿ ಕೊಟ್ಟರೆ ಸ್ವೀಕ ಅದಕ್ಕೆ ಸಂಘದಿಂದ ಇದು ಆಶೀರ್ವಾದ ಬಂದಂದ್ರೆ ಇಷ್ಟೇ ಅಷ್ಟೇ ಅಂಕಿ ಸಂಖ್ಯೆ ಕಟ್ಲಿಕ್ಕೆ ಬರುದಿಲ್ಲ ಇದಕ್ಕೆ ಇದರಂತೆ ಈ ಅಜ್ಞಾನಿ ಮಕ್ಕಳಲ್ಲಿ ಇಂಥ ಕಲೆ ನೆಲೆಸಿ ಜನ ಸೇವೆ ಮಾಡ್ಲಿಕ್ಕೆ ಇನ್ನೂ ಅವಕಾಶ ಆಗ್ಲಿ ತಿಳಿದುಕೊಂಡು ಆ ಸಂಘದ ವತಿಯಿಂದ ಒಂದು ನೂರದ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟು ಮೂಲಕ ಇದು ಮಹಾ ಆಶೀರ್ವಾದ ಆ ಸಂಘ ಹಂಗೆ ಪ್ರಫುಲ್ಯವಾಗಿ ಬೆಳೀತಾ ಇರಲಿ ತಿಳ್ಕೊಂಡು ಆ ಗುರುನಾಥ್ನಲ್ಲಿ ಬೇಡಿಕೊಂಡು ಈ ಹಣ ಸ್ವೀಕರಿಸ್ತಾ ಇದ್ದೀನಿ ಮನ್ನಿಸ್ತಕ್ಕದ್ದು ಮಹಂತಪ್ಪನವ್ರ ಜಿಂಕ ಅದಕ್ಕೆ ಇವರು ಹೇಳ್ಯಾರ ಏನಂತ ಗಣಪತಿ ಮಾಡ್ಯಾರ ಆಗ್ರ ವೀಗ್ರ ಸದ್ನ ಯಾಕ ಯಾಕಂದ್ರ ಸನಮೋಕ ಸನಮೋಕನು ನೀನೇ ವಿಘ್ನ ವಿನಾಯಕನು ನೀನೆ ಈ ವಿಘ್ನ ವಿನಾಯಕ ಸನಮೋಕ ಇವೆಲ್ಲ ಏನು ಬಂದಾವಲ್ಲ ಹೆಸರ ಈ ಕಡಿ ಇವೆಲ್ಲ ಇಕ್ಕಡಿ ತಗ್ರಿ ತಳದಾಗ ಗಣಪತಿ ಎಲ್ರ ತಂದೆ ಮಗ ಅದಾನ ಅಂದ್ರಿ ಅಂದ್ರೆ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ತಿಂಗಳ ಯಾವ್ದಿತ್ತು ಇಸ್ವಿ ಯಾವ್ದಿತ್ತ ಗಣಪತಿ ಅಪ್ಪನ ಮಗ ಮಗಾದಾನ ಅಂದ್ರೆ ಅಂದ್ರ ಮಾ ಇಲ್ಲ ಅವನ ಅದಾನ ಅಂದ್ರಿ ಬಾಗಪ್ಪದ ಸುಮ್ಮ ಸಣ್ಣವಾಗಿ ನಡಿ ಅಪ್ಪನ ಮಗ ಅದಾನಂದಿ ಲೇಖಿ ಕೊಡು ಇದ್ಸ ಇದ ಶಾನೆ ಅದಾರೆ ಅದಕ್ಕ ನಾಮ ಕೈಗಳೇನು ಹೇಳ್ತಾರೋ ದೇವಿ ದಿವ್ಯಾವತಾರ ತೊಟ್ಟಿ ತಾಯಿ ಭವನ ಕಪಾದಿಟಿ ದೇವಿ ದಿವ್ಯಾವತಾರ ತೊಟ್ಟಿ ತಾಯಿ ಭವನ ಕಪಾದಿಟೀ ದೇವಿ दिव्या अवतार पाठी ताई भवन कपादेटी हे देव दरगा पाडे देत झेंडा होवी देव्यावतार पाठी ताई भावन कपाटी देवी देव्यावतार पाठी ताई भवन कपादेती देव देव दरगा पाडे जाई झंडा होती तरव ताई पवन का पा देते देवे दिव्यावत व्य पवन का देती देव देव दर का दैत्य दिंदा हो रेटी देवे देवे अवतार द्वाजी ताई भवन का देती देव अवतार प्वाटे ताई भवनक पालेती देव देव ಚೆಂಡ ಹುಡುಗ ಬೇಟೆ ರಂಬ ಕದಾಂಬರಿಗೆ ಪಾತಾಳ ಕಾಟ ಕೊಂಬೆಗೆ ಕೊಂಬ தாயே பவன க பாட்டிய தேவியார தட்டிய தாயே பவன்கிட்ட தேவ தன்காடி

अगणी सारी हलो நடிதங்க ஐஸ்வர்ய பரமாபாவிக பக்தரமான தோழனா ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ ಹೌದಾ ನೋಡು ಅಂತರ್ನೆಲ್ಲ ರುಂಡ ಹೊಡೆದ ದೇವಲೋಕ ಕಾಪಾಡಿ ಬಿಟ್ಟಿ ಹೌದ ಯಾಕಂದ್ರೆ ಯಾಕಂದ್ರ ಏನಾಯ್ತವಾ ದುರ್ಗಾಸುರ ದೈತ್ಯ ಹೊಡಿಬೇಕಾದ್ರೆ ಹೆಣ್ಣ ಬೇಕಾತು ಹೆಣ್ಣು ಬೇಕಲ್ಲ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತು ಸುಂಬ ನಿಶುಂಬ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತು ರಕ್ತ ಬೀಜಾಸುರನ ಹೊಡಿಬೇಕಾದ್ರೆ ಹೆಣ್ಣದೇವ್ರ ಬೇಕ ದೇವ ಈ ಚಂಡಮುಂಡ್ರ ಹೊಡಿಬೇಕಾದ್ರೆ ಹೆಣ್ಣದೇವ್ರ ಬೇಕಲ್ಲ ಇಂತ ದೈತನೆಲ್ಲ ಹೊಡಿಬೇಕಾದ್ರೆ ಹೆಣ್ಣದೇವ್ರು ಬೇಕಾಗ್ಯದ ಈ ಮದುವೆ ಗಂಡ ದೇವರೆಲ್ಲ ಕಬ್ಬ ಕಡ್ಲಕ್ ಹೋಗಿದ್ದು ಸುಲಭ ದೈತ್ರ ದೈತರ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿ ಇಡಬೇಕಾದ್ರೆ ಸ್ವತಃ ಬಂದ ಗಂಡ ದೇವ್ರೆಲ್ಲ ಸಲಾಮ್ ಹೊಡ್ದಾರ ಅಕ್ಕಿಗೆ ಹೇಳಿದ್ರಲ್ಲ ಯಾಕೆ ಮಾಡ್ಲಿಲ್ಲ ಕೆಲಸ ಮುಂದೆ ಸೀರೆ ಹುಟ್ಟವ್ರನ್ನ ಮುಂದೆ ಬಿಡುದು ಹಿಂದ ಗಂಡಗ ಚಾಕಿ ನಿತ್ರ ಕೆಲಸ ಆಗಲ್ಲ ಭಾಗಪಜ್ ಹಂಡತಕ್ಕ ಸೀರೆಗೆ ಬಂದ ದೋತ್ರ ಕುಡಿರಬಾರದು ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರದು ಆಗಿಬಾರ

ಅಂದ್ರ ಹಾಡ್ ಅದ್ಯಾಾದ ನಾವು ಥ್ಯಾಗ ಬರ್ತಿರ್ಬೇಕು ಮಾದ್ದಿರಬಾರ ಹಿಡದಿರುವಂತ ಸಂಧಾನ ಸಂಧಿ ಥಂಡಿ ಬಿಟ್ಟಿರ್ಬೇಕು ಕೆಲಸ ಹಾಳ ದಂಡ್ಯಾಗ ಐತಿ ಅಂದ್ರೂ ಥಂಡಿ ಬಿಟ್ಟಿರ್ಬೇಕು ಬಿಟ್ಟಿರ್ ಬಿಟ್ಟಿರ್ಬೇಕು ಮಾಂದಿರ ಊರಿಗೆ ಹೋಗ್ತಾ ನಾಲ್ಕು ರೂಪಾಯಿ ವಾಕು ಆಗಿರ್ಬೇಕು ದೇವಿ ದಿವ್ಯ ಅವತಾರ ತಟ್ಟಿ ತಾಯಿ ಭವನ ಕಪಾದೇ ದೇವಿ ದಿವ್ಯಾ ಅವತಾರ ತಟ್ಟಿ ತಾಯಿ ಭವನ ಕಪಾದೇ ಏ ದೇವ ದೇವ ದೇವಿ ಅವತಾರ ವನಿ ದರ್ವನ ದೇವರ್ಗಾ ಒಂದೇ ಸಂಗಿತಿ ಒಂದ ಕಾಶಿ ಮಾಗ ಕಾವ್ಯ ಜ್ಞಾನ ಿವ್ಯಾವತಾರ ಪತಿ ಹರೇ ಭವನ ಕಪಾಟಿ ಪತಿ ಹೇ ಭವನ ಕಪಾಟ ಹೇವ ದೇವ ಧನಗಾ ಪಾರಿ